ಇದು ಭದ್ರಕಾಳಿಯ ಮಂತ್ರ. ಓಂ ಸಿಂಹೋ ದತ್ತೋ ಬಿಕಾವ ದಡಿತ ದಟ್ ದಡಾಲ ಜಾಯಮಾನ ಭವಾನಿ ದೈತ್ಯನಾಮ ದೇಹನಾಶನಾಮ ತೋಂ ದಡಯಾಂತಿ ಶಿರಾಂಸಿ ರಕ್ತಾಂ ಪಿಬಂತಿ ಪಿಶಾಚ ತ್ರಿಹಾಪ ತ್ರಿಹಾಪ ಹಂಸತಿ ಖಂಡಿತ ಕದ ಕದಾತ ತ್ರಿರುಷ ಮಮ ಭದ್ರಕಾಳಿ ನೌನಾಥ ಚೌರಾಸಿ ಸಿದ್ಧನ ಕೆ ಬೀಜಮೆ ಬೈಠಕರ್ ಕಾಳಿ ಮಂತ್ರ ಸ್ವಾಹ. ಪ್ರಯೋಗ ವಿಧಿಯು ಇದು ಭದ್ರಕಾಳಿಯ ಮಹಾಮಂತ್ರ. ಇದನ್ನು ಅರ್ಧರಾತ್ರಿಯ ನಂತರ ನಿರ್ಜನ ಸ್ಥಾನ ಅಥವಾ ಸ್ಮಶಾನದಲ್ಲಿ ನಿತ್ಯ ನಿಯಮಿತವಾಗಿ 41 ದಿನಗಳವರೆಗೆ ಒಟ್ಟು 1.25 ಲಕ್ಷ 1,00,025 ಸಂಖ್ಯೆಯಲ್ಲಿ ಜಪ ಮಾಡಬೇಕು. ಜಪದ ಅವಧಿಯಲ್ಲಿ ಧೂಪ, ದೀಪ, ನೈವೇದ್ಯ, ಮಾಂಸ, ಮದ್ಯ, ಬಲಿಯಾದಿ ಪ್ರಕ್ರಿಯೆಗಳನ್ನು ಅವಶ್ಯ ಮಾಡಬೇಕು. ಜಪ ಪ್ರಾರಂಭಿಸುವ ಮೊದಲು ಸಾಧಕನು ತನ್ನ ಸುತ್ತಲೂ ರಕ್ಷಾಕವಚ ನಿರ್ಮಿಸಬೇಕು. ಜಪದ ದಶಾಂಶ ಹವನ ಮಾಡಿದರೆ ಭದ್ರಕಾಳಿ ಮಾತೆಯು ಸಾಧಕನಿಗೆ ಪ್ರತ್ಯಕ್ಷ ದರ್ಶನ ಪ್ರದಾನಿಸುತ್ತಾಳೆ. ಆ ಸಮಯದಲ್ಲಿ ಸಾಧಕನು ಭಯಭೀತನಾಗದೆ ಆಶೀರ್ವಾದವನ್ನು ಪಡೆಯಬೇಕು.